ಹಾಯ್ ಕ್ವೀನ್ಸ್, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತಕ್ಕ ಮಟ್ಟಕ್ಕೆ ಚೆನ್ನಾಗಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನನ್ನ ವರ್ಕ್ ಶೆಡ್ಯೂಲ್ ಇರೋದ್ರಿಂದ ನಾನು ವಿಡಿಯೋಸ್ನ ಮಾಡೋದಕ್ಕೆ ಆಗ್ತಾ ಇಲ್ಲ, ಸೊ ಕ್ಷಮೆ ಇರ್ಲಿ. ಸೊ ಹಾಗಾಗಿ ನಾನು ಸ್ವಲ್ಪ ಔಟ್ಡೋರ್ ಶೂಟಿಂಗ್ ಹೋಗ್ತಾ ಇರೋದ್ರಿಂದ ಟ್ಯಾನ್ ಆಗಿದ್ದೀನಿ ಅಂತ ಅನಿಸ್ತಾ ಇತ್ತು. ಸೊ ವರ್ಕ್ ಫ್ರೀ ಇರೋದ್ರಿಂದ ಸ್ವಲ್ಪ ಫ್ರೀ ಇದೆ. ಸೊ ಇದನ್ನ ನಿಮ್ಗೆ ಆ ವಿಡಿಯೋ ಮೂಲಕ ನಿಮ್ಗೆ ತಿಳಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ಈ ಹೊಸ ರೆಮಿಡಿನ ನಿಮ್ ಮುಂದೆ ತರ್ತಾ ಇದ್ದೀನಿ. ತಂಗಡಿ ಹೂವ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಸೊ ಗೊತ್ತಿಲ್ದವರು ಈ ಹೂವನ ನೋಡ್ಕೊಳ್ಳಿ, ಎಲ್ಲಾದ್ರೂ ಸಿಕ್ತಾಗ ಈ ರೆಮಿಡಿನ ಟ್ರೈ ಮಾಡಿ. ಈ ಹೂವನ ನಾನು ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ತಂದ್ ಮಾಡ್ಕೊಂಡು ಒಣಗಿಸ್ಕೊಂಡು ಇಟ್ಕೊಂಡಿದ್ದೆ ಮನೆಯಲ್ಲಿ. ಸೊ ಇವಾಗ ಒಣಗಿಸ್ಕೊಂಡಿರೋಂತ ಹೂವಿನ ದಳಗಳನ್ನ ನಾನಿಲ್ಲಿ ಫ್ರೈ ಮಾಡ್ಕೊಂತಾ ಇದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಕಂದು ಬಣ್ಣ ಬರೋ ತರ ನಾನು ಇದನ್ನ ಫ್ರೈ ಮಾಡ್ಕೊಂತೀನಿ. ತೀರಾ ಡೀಪ್ ಆಗು ಕೂಡ ಇದನ್ನ ಫ್ರೈ ಮಾಡ್ಕೊಳ್ಳೋದು ಬೇಡ, ಲೈಟ್ ಆಗಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಇದನ್ನ ಮಿಕ್ಸಿಲಿ ಪೌಡರ್ ತರ ನಾವು ಸಾಫ್ಟ್ ಆಗಿ ರುಬ್ಕೊಬೇಕು. ಪೌಡರ್ ನುಣ್ಣಗೆ ಅಂತ ಅಂದ್ರೆ ಜಲ್ಡಿಡಿದಾಗ ಸ್ವಲ್ಪ ಸಾಫ್ಟ್ನೆಸ್ ಬರ್ಬೇಕದು. ಸೊ ಹಾಗಾಗಿ ಆ ತರ ಸಾಫ್ಟ್ ಆಗಿ ರುಬ್ಕೊಂಡ್ರೆ ಸಾಕು. ಈ ರುಬ್ಕೊಂಡಿರೋಂಥ ಪೌಡ್ರಿಗೆ ನಾನು ರೋಸ್ ವಾಟರ್ ಹಾಕೊಂಡು ಫಸ್ಟೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಚಕ್ಕೆ ಪೌಡರ್ ಹಾಕೊಂತಾ ಇದ್ದೀನಿ, ಮತ್ತೆ ಅಶ್ವಗಂಧದ ಅರಿಶಿನ ಪುಡಿಯನ್ನ ಹಾಕೊಂತಾ ಇದ್ದೀನಿ. ಅದಾದ್ಮೇಲೆ ಇದಕ್ಕೆ ಒಂದು ಮುಲ್ತಾನಿ ಮುಟ್ಟಿ ಚಕ್ಕೆ ಹಾಕೊಂತಾ ಇದ್ದೀನಿ, ಮತ್ತೆ ಲಿಮೆ ಲೆಮನ್ ಕೂಡ ಇದಕ್ಕೆ ಸೇರ್ಸ್ಕೊಂತಾ ಇದ್ದೀನಿ, ನಿಂಬೆ ರಸನ ಸೇರ್ಸ್ಕೊಂತಾ ಇದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಜೇನುತುಪ್ಪನ ಆಡ್ ಮಾಡ್ಕೊಂತಾ ಇದ್ದೀನಿ. ಸೊ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಸ್ಕಿನ್ ರಿಲೇಟೆಡ್. ಇದು ನಾವು ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಸಾಫ್ಟ್ ಆಗುತ್ತೆ, ಟ್ಯಾನ್ ಕೂಡ ಕಡಿಮೆ ಆಗುತ್ತೆ. ಸೊ ನಾನು ಇವಾಗ ಇದನ್ನ ಫೇಸ್ಗೆಲ್ಲ ಕ್ಲೀನ್ ಆಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಣಗೋವರೆಗೂ ವೆಯ್ಟ್ ಮಾಡೋಣ. ಒಂದು ಟ್ವೆಂಟಿ ಫೈವ್ ತರ್ಟಿ ಮಿನಿಟ್ಸ್ ಆದ್ಮೇಲೆ ಫೇಸ್ನ ವಾಶ್ ಮಾಡಿಕೊಂಡು ನಾನಿಲ್ಲಿ ಐಸ್ ಟ್ಯೂಬ್ನ ಫೇಸ್ಗೆ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಐಸ್ ಟ್ಯೂಬಿಂದ ನಾನು ಫೇಸ್ನ ಯಾಕೆ ಸ್ಕ್ರಬ್ ಮಾಡ್ಕೊತಿದ್ದೀನಿ ಅಂತ ಅಂದ್ರೆ ಡೆಡ್ ಸೆಲ್ಸ್ ಎಲ್ಲ ಬರುತ್ತೆ, ವೈಟ್ನೆಸ್ಸು ಮತ್ತು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇದ್ರೆ ಅದನ್ನ ನಾವು ಈಸಿಯಾಗಿ ರಿಮೂವ್ ಮಾಡ್ಕೊಬೋದು ಐಸ್ ಟ್ಯೂಬಲ್ಲಿ ಫೇಸ್ನ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ. ಮತ್ತೆ ಆಯಿಲಿನೆಸ್ಸು ಸಹ ಕಡಿಮೆ ಆಗುತ್ತೆ, ಮತ್ತೆ ಪಿಂಪಲ್ ಕೂಡ ರೆಡ್ಯೂಸ್ ಆಗುತ್ತೆ. ಸೊ ಆದ್ರಿಂದ ನಾನಿಲ್ಲಿ ಫೇಸ್ಗೆ ಐಸ್ ಟ್ಯೂಬ್ನ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಇದಾದ್ಮೇಲೆ ನಾನು ಫೇಸ್ನ ಕ್ಲೀನಾಗಿ ವಾಟರಿಂದ ರಿಮೂವ್ ಮಾಡ್ಕೊತಾ ಇದ್ದೀನಿ. ಫೇಸ್ನ ಕ್ಲೀನಾಗಿ ಮುಖನ ಒರೆಸ್ಕೊತಾ ಇದ್ದೀನಿ ಟವಲಿಂದ. ಒಂದು ಕ್ಲೀನಾಗಿರೋಂಥ ಕ್ಲಾತ್ನ ನೀವು ಯೂಸ್ ಮಾಡಿ, ಆದಷ್ಟು ಕಾಟನ್ ಕ್ಲಾತ್ನ ಯೂಸ್ ಮಾಡಿ ಫೇಸ್ಗೆ. ಸೊ ಇದಾದ್ಮೇಲೆ ನಾನು ಫೇಸ್ಗೆ ನಾನು ಪಾಂಡ್ಸ್ದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ. ನಂದು ಕಾಂಬಿನೇಷನ್ ಸ್ಕಿನ್ ಆಗಿರೋದ್ರಿಂದ ನಾನು ಆಲ್ಮೋಸ್ಟ್ ಪಾಂಡ್ಸ್ನೇ ಜಾಸ್ತಿ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಸಹ ನಿಮಗೆ ತೋರಿಸಿದ್ದೀನಿ ನಾನು. ನಂದು ಕಾಂಬಿನೇಷನ್ ಸ್ಕಿನ್ಗೆ ಈ ಪಾಂಡ್ಸ್ ಮಾಯ್ಶ್ಚರೈಸರ್ ತುಂಬಾನೇ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಸೊ ಹಾಗಾಗಿ ನಾನು ಇದನ್ನ ಯೂಸ್ ಮಾಡ್ತಿದ್ದೀನಿ. ಚೆನ್ನಾಗಿ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಬೇಕು. ಸೊ ಮಸಾಜ್ ಮಾಡಿದಾದ್ಮೇಲೆ ಅದನ್ನ ನೈಟ್ ಓವರ್ ಪೂರ್ತ ನಾನು ಹಂಗೆ ಬಿಡ್ತಾ ಇದ್ದೀನಿ. ಸೊ ಈ ಪ್ರೊಸೀಜರ್ನ ನೀವು ಯಾವಾಗ್ಲೂ ನೈಟ್ ಟೈಮೇ ಮಾಡಿ, ಈ ಫೇಸ್ ಪ್ಯಾಕ್ನ ನೈಟ್ ಟೈಮೇ ಯೂಸ್ ಮಾಡಿ. ಯಾಕೆಂದ್ರೆ ಬೇರೆ ಕೆಮಿಕಲ್ ಯೂಸ್ ಮಾಡ್ಕೊಡ್ದು ಫೇಸ್ಗೆ. ಹಾಗಾಗಿ ನೈಟ್ ಟೈಮ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಾನೆ ನಾನು ಹೇಳ್ಬೋದು. ಸೊ ನನಗ್ ರಿಸಲ್ಟ್ ಸಿಕ್ಕಿದೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ಅಂತ ಈ ವಿಡಿಯೋ ಮೂಲಕ ನಿಮ್ಗೆ ಈ ರೆಮಿಡಿನ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆಲ್ಲ ಈ ರೆಮಿಡಿ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೀವು ಒಂದ್ಸಲಿ ಟ್ರೈ ಮಾಡಿ ಈ ಹೂವ ಸಿಕ್ಕಿದಾಗ, ಯಾಕೆಂದ್ರೆ ಇದು ತುಂಬಾ ರೇರ್ ಸಿಗೋದ್ರಿಂದ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್
ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.